ಬಂದು ನನ್ನ ಜೊತೆಯನ್ನು ಮಾತಾಡು ಆಗ ನಿಮಗೆ ಸಾಲ ಸಿಗುತ್ತೆ ಅನ್ನೋ ಮಾತನ್ನ ಒಬ್ಬ ಬ್ಯಾಂಕ್ ಮ್ಯಾನೇಜರ್ ಹೇಳ್ತಾನೆ ಅನ್ನೋ ಕಾರಣ ಎಲ್ಲಿ ಕರ್ನಾಟಕದಲ್ಲಿ ಅದರಲ್ಲೂ ನೂರಕ್ ನೂರಷ್ಟು ಕನ್ನಡ ಮಾತಾಡುವಂತ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಒಂದು ಹೋಬಳಿಯಲ್ಲಿ ನಡೆಸುವ ಬ್ಯಾಂಕಲ್ಲಿ ಒಬ್ಬ ಹಿಂದಿಯನ್ನು ಒಬ್ಬ ರೈತನ ಕನ್ನಡದ ರೈತನ ದುರಾಂಕಾರದಿಂದ ಈ ತರದ ಉತ್ತರ ಕೊಡ್ತಾನೆ ಅಂದ್ರೆ ಅದಕ್ಕೆ ನಾವು ಹೇಳ್ತಾ ಇದ್ದೀವಿ ರಾಜ್ಯ ಸರ್ಕಾರ ಇರ್ಬೋದು ಕೇಂದ್ರ ಸರ್ಕಾರ ಇರ್ಬೋದು ಯಾರಿಗೆ ಕನ್ನಡ ಗೊತ್ತಿಲ್ಲದ ಕನ್ನಡದ ಗಂಧ ಗಾಳಿಯ ಅರಿವಿಲ್ಲದಂತ ಇಂಥ ಅಧಿಕಾರಿಗಳನ್ನ ಇಂಥ ನೌಕರಿ ಮಾಡ್ತಿರುವಂತ ಜನರನ್ನ ಕೇಂದ್ರ ವಾಪಸ್ ಕರೆಸ್ಕೊಂಡು ಅಲ್ಲಿ ಎಲ್ಲ ಬ್ಯಾಂಕ್ ಬ್ಯಾಂಕ್ಗಳಲ್ಲಿ ಕನ್ನಡದ ಮಕ್ಕಳು ಕೆಲಸ ಮಾಡಲಿಕ್ಕೆ ಅವಕಾಶ ಕೊಡಬೇಕು ಅಂತ ಹೇಳಿ ನಾವು ಈ ಮೂರು ವಿಚಾರಗಳನ್ನ ಇಟ್ಕೊಂಡು ರಾಜ್ಯದ ಉದ್ದಗಲಕ್ಕೂ ಸಹ ವರ್ಷ ಪೂರ್ತಿ ಈ ವರ್ಷ ಪೂರ್ತಿ ಇಡೀ ರಾಜ್ಯದಲ್ಲಿ ಒಂದು ದೊಡ್ಡ ಆಂದೋಲನವನ್ನ ಅದನ್ನ ತಾಲ್ಲೂಕು ಹೋಗಲಿ ಮಟ್ಟದ್ದು ತಗೊಂಡು ಹೋಗ್ಬೇಕು ಅನ್ನುವ ತೀರ್ಮಾನವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಮಾಡಿದೆ ಯಾಕೆಂದ್ರೆ ಬಹಳ ಮುಖ್ಯವಾದಂತ ವಿಚಾರಗಳನ್ನು ನಾನು ನಿಮ್ಗೆ ಇದ್ದೇನೆ ಒಂದು ಭಾಷೆಯ ವಿಚಾರದಲ್ಲಿ ಮತ್ತೊಂದು ಕರ್ನಾಟಕದ ಮಕ್ಕಳಿಗೆ ನೌಕರಿ ಸಿಗ್ಬೇಕು ಅನ್ನುವ ವಿಚಾರದಲ್ಲಿ ಮತ್ತೊಂದು ಕನ್ನಡಿಗರು ಇಲ್ಲಿ ವ್ಯಾಪಾರದ ಧರ್ಮವನ್ನು ಬೆಳೆಸ್ಕೊಂಡು ಹೋಗ್ಬೇಕು ಅನ್ನೋದಾದ್ರೆ ಇಲ್ಲಿರುವಂತ ಎಲ್ಲ ಏಜೆನ್ಸಿಗಳು ಅಲ್ಲಿ ಕನ್ನಡಿಗರು ಪಾಲುದಾರರಾಗಬೇಕು ಅನ್ನೋದು ಯಾ ವಿಚಾರವನ್ನು ಇಟ್ಕೊಂಡು ಕರ್ನಾಟಕ ಕನ್ನಡಿಗ ಕನ್ನಡ ಅನ್ನೋ ವಿಚಾರ ಇಟ್ಕೊಂಡು ಇವತ್ತು ಕರ್ನಾಟಕ ದಕ್ಷಿಣ ವೇದಿಕೆ ಈ ಮೂರು ವಿಚಾರಗಳನ್ನ ಇಟ್ಕೊಂಡು ವರ್ಷ ಪೂರ್ತಿ ವರ್ಷ ಪೂರ್ತಿ ಈ ಹೋರಾಟವನ್ನ ತಗೊಂಡೋಗ್ಬೇಕು ಅಂತ ಅನ್ ಅನ್ಕೊಂಡಿದೀವಿ ಫೆಬ್ರವರಿ ಎರಡನೇ ತಾರೀಕು ನಾವು ಹೋರಾಟವನ್ನ ಫ್ರೀಡಂ ಪಾರ್ಕ್ನಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಭಾರಿ ದೊಡ್ಡ ಮಟ್ಟಕ್ಕೆ ಇಲ್ಲಿಂದ ಪ್ರಾರಂಭ ಆಗುವಂತಹ ದೊಡ್ಡ ಚಳುವಳಿ ಅದು ಕರ್ನಾಟಕದ ಮೂವತ್ತೊಂದು ಜಿಲ್ಲೆ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲೂ ಸಹ ಈ ಚಳುವಳಿ ತಗೊಂಡೋಗ್ತೀವಿ ಇದು ಬೀದಿಯ ಬೀದಿಯ ಚಳುವಳಿ ಹಾಕಬೇಕು ಸ್ವೀಸಾಮಾನ್ಯರ ಚಳುವಳಿ ಆಗಬೇಕು ಪ್ರತಿಯೊಬ್ಬ ಕನ್ನಡಿಗನ ಚಳುವಳಿ ಇದು ಹಾಕಬೇಕು ಅನ್ನುವ ಉದ್ದೇಶ ಕರ್ನಾಟಕ ರಕ್ಷಣಾ ವೇದಿಕೆಯ ಉದ್ದೇಶ ಹಾಗಾಗಿ ಇಲ್ಲಿ ಕನ್ನಡದ ಭಾಷೆ ಕರ್ನಾಟಕದ ಮಕ್ಕಳ ಭವಿಷ್ಯ ಕರ್ನಾಟಕದ ಮಕ್ಕಳ ಉದ್ಯಮ ಮಾಡುವಂಥ ವಿಚಾರದಲ್ಲಿ ಉದ್ಯಮಶೀಲತೆ ಆಗಬೇಕು ಉದ್ಯಮವಂತರ ಆಗಬೇಕು ಉದ್ಯಮವನ್ನು ಕಟ್ಟಬೇಕು ಉದ್ಯಮವನ್ನು ಬೆಳೆಸಬೇಕು ಉದ್ಯಮಿಗಳು ಆಗಬೇಕು ಕನ್ನಡಿಗರು ಬರೀ ಕೇವಲ ಕನ್ನಡದ ಮಕ್ಕಳು ಸರ್ಕಾರಿಯ ನೌಕರಿಗೆ ಅಷ್ಟೇ ಸೀಮಿತ ಆಗದೆ ಎಲ್ಲ ವ್ಯಾಪಾರಗಳನ್ನೂ ನಾವು ಮಾಡ್ತೀವಿ ಮಾಡಕ್ಕೆ ಸಮರ್ಥರಿದ್ದೀವಿ ಅನ್ನುವ ವಿಚಾರವನ್ನ ನಮ್ಮ ಮಕ್ಕಳಿಗೆ ನಮ್ಮ ನೆಲದ ಮಕ್ಕಳಿಗೆ ತುಂಬುವಂಥ ಕೆಲಸವನ್ನ ನಾವು ಮಾಡ್ಬೇಕಾಗತ್ತೆ ಅದಕ್ಕಾಗಿ ಯಾಕೆಂದ್ರೆ ಕನ್ನಡಿಗ ಉಳಿದ್ರೆ ಕನ್ನಡ ಉಳಿಯುತ್ತೆ ಕನ್ನಡ ಉಳಿದ್ರೆ ಕರ್ನಾಟಕ ಉಳಿಯುತ್ತೆ ಭಾಷೆವಾರು ಪ್ರಾಂತ್ಯಗಳ ಹಾಕಿದ್ದೆ ಭಾಷೆಯ ಆಧಾರದ ಮೇಲೆ ಹಾಗಾಗಿ ಕನ್ನಡಿ ಕನ್ನಡ ಭಾಷೆ ಕನ್ನಡಿಗನ ಬದುಕು ಕನ್ನಡದ ವ್ಯಾಪಾರದ ಇದು ಆ ಮೂರು ಚೆನ್ನಾಗಿ ಎದ್ಬಿಟ್ರೆ ಕರ್ನಾಟಕ ಸಮೃದ್ಧವಾಗಿರುತ್ತೆ ಅನ್ನುವ ಚಿಂತನೆ ಆಲೋಚನೆ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗಾಗಿ ಬಂಧುಗಳೇ ಯಾವ ಡಿಸೆಂಬರ್ ಇಪ್ಪತ್ತೇಳರ ನಾಮಫಲಕದ ಹೋರಾಟ ಇವತ್ತು ಒಂದು ಕಾಯ್ದೆ ಆಯ್ತು ಅದೇ ಮಾದರಿಯಲ್ಲಿ ಈ ಮೂರು ವಿಚಾರಗಳು ಕರ್ನಾಟಕ ಸರ್ಕಾರ ತಕ್ಷಣ ಕಾಯ್ದೆಗಳನ್ನ ಮಾಡಬೇಕು ಅಂತ ಹೇಳಿ ಕರ್ನಾಟಕ ಸರ್ಕಾರವನ್ನ ನಾವು ಒತ್ತಾಯ ಮಾಡ್ತೀವಿ ಒತ್ತಾಯ ಮಾಡ್ತೀವಿ ನಿಮ್ಮ ಜೊತೆಯಲ್ಲಿ ಸಂಘರ್ಷ ಮಾಡಬೇಕು ಅನ್ನೋ ಉದ್ದೇಶ ಅಲ್ಲ ಆದ್ರೆ ನಾವು ಹೇಳಿದಂತ ವಿಚಾರದಲ್ಲಿ ಸರಿಯಾದ ರೀತಿಯಲ್ಲಿ ಮಾನ್ಯತೆ ಸಿಗದೆ ಹೋದ್ರೆ ನಾವು ಎಲ್ಲ ರೀತಿಯ ಹೋರಾಟಕ್ಕೂ ಸಜ್ಜಾಗಿದ್ದೀವಿ ಅವತ್ತು ನೀವು ನಮ್ಮನ್ನ ತಗೊಂಡೋಗಿ ಜೈಲಲ್ಲಿ ಇಟ್ಟ್ರಿ ಇಲ್ಲದ ಸಲ್ಲದ ಹತ್ತಾರು ಕೇಸುಗಳನ್ನೆಲ್ಲ ಹಾಕಿರೂ ಸಹ ನಾವೇನು ಹೆದರಿ ಕೂತ್ಕೊಂಡಿಲ್ಲ ಹೆದರಿ ಕೂತ್ಕೊಂಡಿಲ್ಲ ಅವತ್ತರಿಂದ ಐವತ್ತು ಅದೇ ಕೆಲಸವನ್ನ ಮಾಡ್ತಾ ಇದ್ದೀವಿ ನಮಗೆ ಯಾವ ಸರ್ಕಾರ ಬರ್ತವೆ ಯಾವ ಸರ್ಕಾರ ಇರ್ತವೆ ಪ್ರಶ್ನೆ ಇಲ್ಲ ಅದು ಯಾವುದೇ ಸರ್ಕಾರ ಆಗಿರಲಿ ಕನ್ನಡ ಕನ್ನಡಿಗ ಕರ್ನಾಟಕ ಅನ್ನುವ ವಿಚಾರದಲ್ಲಿ ಯಾರ ಜೊತೆಯಲ್ಲೂ ರಾಜಿ ಇಲ್ಲ ಇವತ್ತಿನ ಸರ್ಕಾರಕ್ಕೆ ನಾನು ನೇರವಾಗಿ ಹೇಳುತ್ತಾ ಇದ್ದೀನಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳ್ತಾ ಇದ್ದೀನಿ ಆದಷ್ಟು ಬೇಗ ನೀವು ಹಿಂದಿನ ಸಂದರ್ಭದಲ್ಲಿ ಯಾವ ನಾಮಪರ್ಕದ ಹೋರಾಟದಲ್ಲಿ ಯಾವ ನಾಮಫಲಕದಲ್ಲಿ ಶೇಕಡ ಅರವತ್ತು ಕನ್ನಡ ಕಡ್ಡಾಯ ಬಳಕೆ ಆಗಬೇಕು ಅನ್ನುವ ವಿಚಾರವನ್ನೇನು ಅವತ್ತು ಕಾಯ್ದೆ ರೂಪದಲ್ಲಿ ತಂದಲ್ಲ ಅದೇ ರೀತಿ ಈ ಮೂರುಗಳನ್ನು ಕಾಯ್ದೆ ರೂಪದಲ್ಲಿ ತರಬೇಕು ಅಂತ ಹೇಳಿ ಕರ್ನಾಟಕ ಸರ್ಕಾರವನ್ನ ಒತ್ತಾಯಿಸ್ತೀನಿ ಹಾಗೆ ಕರ್ನಾಟಕ ಸರ್ಕಾರ ಇದನ್ನು ಸರಿಯಾದ ರೀತಿಯಲ್ಲಿ ಗಮನಿಸ್ತೀನಿ ಕಾಯ್ದೆಗಳು ಮಾಡದೆ ಹೋದ್ರೆ ಇಡೀ ರಾಜ್ಯದಲ್ಲಿ ಲಕ್ಷಾಂತರ ಕರ್ನಾಟಕ ರಕ್ಷಣಾ ವೇದಿಕೆಯ ಜೊತೆಯಲ್ಲಿ ಈ ನಾಡಿನ ಯುವಕರು ಬೀದಿಗಿಳಿತರೆ ಬಾರಿ ದೊಡ್ಡ ಪರಿಣಾಮವನ್ನ ಸರ್ಕಾರ ಎದುರಿಸಬೇಕಾಗುತ್ತೆ ಎನ್ನುವ ಎಚ್ಚರಿಕೆಯ ಮಾತನ್ನು ಸಹ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಹಾಗಾಗಿ ಕರ್ನಾಟಕದ ಜನ ಹೆಚ್ಚಿತ್ಕೋಬೇಕು ಕನ್ನಡಿಗರು ಹೆಚ್ಚಿತ್ಕೋಬೇಕು ಕನ್ನಡಿಗರಿಗೆ ಉದ್ಯೋಗ ಕೊಡಿ ಅಂದ್ರೆ ಇಲ್ಲಿಯ ಉದ್ಯಮಿಗಳು ಹೊರಗಡೆಯಿಂದ ಬಂದಂತಹ ಉದ್ಯಮಿಗಳು ಹೇಳೋ ಮಾತು ಕನ್ನಡಿಗರು ಕೆಲಸ ಮಾಡಲ್ಲ ಯಾಕೆ ಮಾಡೋದಿಲ್ಲ ಜಗತ್ತಿನ ಎಲ್ಲ ರಾಷ್ಟ್ರಗಳಲ್ಲಿ ಹೋಗಿ ಕನ್ನಡಿಗರು ಕೆಲಸ ಮಾಡುವಾಗ ಕರ್ನಾಟಕದ ನೆಲದಲ್ಲಿ ನಿಮ್ಮ ಉದ್ಯಮಗಳಲ್ಲಿ ಕನ್ನಡದವರು ಕೆಲಸ ಮಾಡಲ್ಲ ಅಂತ ಹೇಳೋದಕ್ಕೆ ಏನು ಕಾರಣ ಇಟ್ಕೊಂಡಿದ್ದೀರಿ ಯಾವ ಕಾರಣ ಕೊಡ್ತೀರಿ ನೀವು ಇಲ್ಲ ಮಾಡಲ್ಲ ಕೆಲಸ ಮಾಡಲ್ಲ ಅಂತ ಒಂದು ಹೊಂದ್ಬಿಟ್ರೆ ಬೇರೆ ಏನು ಕಾರಣ ಇಲ್ಲ ಹಾಗಾಗಿ ಕೆಲಸನೂ ಮಾಡ್ತೀವಿ ಕನ್ನಡಿಗರು ಯಾವುದೇ ಉದ್ಯೋಗ ಕೊಟ್ಟರು ಕೆಲಸ ಮಾಡಕ್ಕೂ ತಯಾರಾಗಬೇಕು ಯಾವುದೇ ವ್ಯಾಪಾರವನ್ನು ಮಾಡಲಿಕ್ಕೂ ಕನ್ನಡಿಗರು ಕರ್ನಾಟಕದ ನೆಲದಲ್ಲಿ ಸಿದ್ಧರಾಗಿ ಇರಬೇಕು ಮಾಡಬೇಕು ಯಾಕೆ ಎಲ್ಲೋ ಗುಜರಾತಿ ಎಲ್ಲೋ ರಾಜಸ್ಥಾನಿ ಎಲ್ಲೋ ಬಂಗಾಳಿ ಯಾರೋ ಆಂಧ್ರ ಯಾರೋ ತಮಿಳು ಇಲ್ಲಿ ಬಂದು ಉದ್ಯೋಗ ಮಾಡ್ತಾನೆ ಉದ್ಯಮ ಕಟ್ತಾನೆ ಅನ್ನೋದಾದ್ರೆ ಈ ನೆಲದ ಮಕ್ಕಳ ಕೈಲಿ ಯಾಕೆ ಸಾಧ್ಯ ಇಲ್ಲ ಹಾಗಾಗಿ ಅಂಥದ್ದು ಯಾವುದಕ್ಕೂ ಹಿಂಜರಿಯದೆ ಕನ್ನಡದ ಮಕ್ಕಳು ವ್ಯಾಪಾರದ ಮನೋಭಾವವನ್ನು ಬೆಳೆಸ್ಕೋಬೇಕು ಇವತ್ತು ನೋಡ್ತಾ ಇದ್ದೀವಿ ಒಂದು ಪಿ ಒಂದು ಕಾರ್ಪೊರೇಷನ್ ಕಾಂಟ್ರಾಕ್ಟ್ ಕಾರ್ಪೊರೇಷನ್ ಕಾಂಟ್ರಾಕ್ಟ್ನ ಮಾಡುವವರು ಯಾರಿದ್ದಾರೆ ಯಾರು ಕನ್ನಡದವ್ರು ಮಾಡ್ತಾರೆ ಎಲ್ಲ ಆಂಧ್ರದ ನಾಯ್ಡುಗಳು ರಡ್ಡಿಗಳು ಇನ್ಯಾರು ಮಾಡ್ತಾರೆ ಒಂದು ಪಿಡಬ್ಲ್ಯೂ ಡಿ ಒಂದು ಬಿ ಡಿ ಎ ಕಾಂಟ್ರಾಕ್ಟ್ ಎಲ್ಲ ಪರಭಾಷಿಕರ ಪಾಲ ಹಾಕ್ತಾ ಇದೆ ಮಾಡಿ ಕನ್ನಡಿಗರು ಎಲ್ಲ ಎಲ್ಲ ಕೆಲಸವನ್ನು ಮಾಡಬೇಕು ಮಾಡಕ್ ಮುಂದೆ ಹೋಗಬೇಕು ನಮ್ಮ ನೆಲದಲ್ಲಿ ನಾವು ನಮ್ಮನ್ನ ಸರಿಯಾದ ರೀತಿಯ ಬದುಕನ್ನು ಕಟ್ಕೊಳ್ಲಿಕ್ಕೆ ನಮ್ಮ ನೆಲದಲ್ಲಿ ನಮ್ಗೆ ಸಾಧ್ಯ ಆಗ್ಲಿಲ್ಲ ಅನ್ನೋದಾದರೆ ನಾವ್ ಎಲ್ಲೋ ಬದುಕನ್ನು ಕಟ್ಕೋಬೇಕು ಕಟ್ಕೊಳ್ಲಿಕ್ಕೆ ಸಾಧ್ಯ ಇದೆ ಹಾಗಾಗಿ ನಮ್ಮ ಹಕ್ಕು ನಮ್ಮ ನೆಲದಲ್ಲೇ ಚಲಾಯಿಸ್ಲಿಕ್ಕೆ ನಮ್ಮ ಕೈಯಲ್ಲಿ ಶಕ್ತಿ ಇಲ್ಲ ಅನ್ನೋದಾದ್ರೆ ಇನ್ನೆಲ್ಲ ಹೋಗಿ ನಮ್ಮ ಅಧಿಕಾರವನ್ನ ಚಲಾಯಿಸ್ತೀವಿ ಅನ್ನೋದ್ರಲ್ಲಿ ಆಗ್ತಾ ಇಲ್ಲ ಅದಕ್ಕಾಗಿ ಇವತ್ತು ನಾನು ಗಮನಿಸುತ್ತೆ ಇತ್ತೀಚೆಗೆ ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ವಿಶ್ವ ಕನ್ನಡಿಗರಂತ ಒಂದು ಅವಾರ್ಡ್ ಫಂಕ್ಷನ್ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ವಿಶ್ವದ ಯಾಕಿರುವಂತ ಕನ್ನಡಿಗರನ್ನ ಒಂದು ವೇದಿಕೆ ಹಡಿ ತರಬೇಕು ಅಂತ ಹೇಳಿ ಅವ್ರದ್ದು ವಿಚಾರಗಳನ್ನು ವಿಚಾರಗಳನ್ನ ಕಲೆಕ್ಟ್ ಮಾಡುವಾಗ ನನಗೆ ಸಿಕ್ಕಿದ್ದು ಸುಮಾರು ಇಪ್ಪತ್ತೊಂಬತ್ತು ರಾಷ್ಟ್ರಗಳಲ್ಲಿ ಕನ್ನಡಿಗರು ಉದ್ಯಮಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ ಉದ್ಯಮವನ್ನ ಕಟ್ಟಿದ್ದಾರೆ ಎಲ್ಲೋ ಜಗತ್ತಿನ ಯಾವುದೋ ದೇಶದಲ್ಲಿ ಯಾವುದೋ ದೇಶದಲ್ಲಿ ಹೋಗಿ ಅಲ್ಲಿ ಐನೂರು ಕೋಟಿ ಆರ್ನೂರು ಕೋಟಿ ಉದ್ಯಮ ಕಟ್ಟಿ ಅಲ್ಲಿ ಬದುಕನ್ನು ಕಟ್ಕೊಂಡಿರುವಾಗ ಕರ್ನಾಟಕದ ನೆಲದಲ್ಲಿ ಉದ್ಯಮ ಕಟ್ಟಲಿಕ್ಕೆ ಉದ್ಯಮ ಮಾಡಲಿಕ್ಕೆ ಕನ್ನಡಕ್ಕೆ ಕನ್ನಡಿಗರ ಕೈ ಸಾಧ್ಯ ಇಲ್ವಾ ಸಾಧ್ಯ ಇದೆ ಹಾಗಾಗಿ ನಾವೆಲ್ಲ ಎಲ್ಲ ಕನ್ನಡದ ಯುವಕರಿಗೆ ಹೇಳ್ತೀನಿ ಸರ್ಕಾರಿ ಕೆಲಸಕ್ಕೆ ಜ್ಯೋತಿ ಬಿದ್ದು ಕೂತ್ಕೋಬೇಡಿ ಪ್ರತಿ ವ್ಯಾಪಾರವನ್ನ ಪ್ರತಿಯೊಂದು ವ್ಯಾಪಾರವನ್ನ ಕನ್ನಡಿಗರು ನಾವು ಮಾಡ್ತೀವಿ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿ ನಿಂತಾಗ ಮಾತ್ರ ಇಡೀ ಕರ್ನಾಟಕದಲ್ಲಿ ಕನ್ನಡಿಗರು ಸಮೃದ್ಧವಾಗಿ ಬದುಕನ್ನ ಕಟ್ಕೊಳ್ಲಿಕ್ಕೆ ಸಾಧ್ಯ ಆಗುತ್ತೆ ಅದಕ್ಕಾಗಿ ಕನ್ನಡಿಗರು ಸಜ್ಜಾಗಬೇಕು ಅದಕ್ಕಾಗಿ ಇಂಥ ಹೋರಾಟಕ್ಕೆ ಕನ್ನಡಿಗರು ಮುಂದೆ ಬರಬೇಕು ಇವತ್ತೆಲ್ಲ ನನ್ನ ಮಾಧ್ಯಮದ ಗೆಳೆಯರಿಗೆ ಕೈ ಮುಗಿದು ಕೇಳ್ತೀನಿ ಈ ವಿಚಾರಗಳನ್ನ ಪ್ರತಿ ಕನ್ನಡಿಗರಿಗೆ ತರಿಸುವಂತ ಕೆಲಸ ನೀವು ಮಾಡಬೇಕು ಯಾಕೆಂದ್ರೆ ನಾವು ಬೀದಿಲಿ ನಿಂತು ಹೋರಾಟ ಮಾಡಿಕೊಂಡು ಇವತ್ತು ಮೂವತ್ತು ಮೂವತ್ತೈದು ವರ್ಷದಿಂದ ಬೀದಿಯಲ್ಲಿ ನಿಂತಿ ಕನ್ನಡದ ವಿಚಾರದಲ್ಲಿ ಕರ್ನಾಟಕದ ವಿಚಾರದಲ್ಲಿ ಇಲ್ಲಿಯ ನೆಲ ವಿಚಾರದಲ್ಲಿ ಗಡಿ ವಿಚಾರದಲ್ಲಿ ಕರ್ನಾಟಕದ ಮಕ್ಕಳ ಬದುಕಿನ ವಿಚಾರದಲ್ಲಿ ನಾವು ಬೀದಿ ನಿಂತು ಹೋರಾಟ ಮಾಡ್ತಾ ಇರುವಾಗ ನಮ್ಮ ಹೋರಾಟದ ಇನ್ನೊಂದಷ್ಟು ಮುಂದುವರಿಸ್ಬೇಕು ಯಾಕೆಂದ್ರೆ ನಮ್ಮ ಹಿಂದೆ ಬರುವ ಮಕ್ಕಳು ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ ಅನ್ನೋ ನಂಬಿಕೆ ಇಲ್ಲದೆ ಇರುವಾಗ ಆ ಮಕ್ಕಳಿಗೆ ಒಂದು ಸರಿಯಾದ ಭವಿಷ್ಯವನ್ನ ಈ ನೆಲದಲ್ಲಿ ಭದ್ರವಾಗಿ ಕಟ್ಕೊಡದೆ ಹೋದ್ರೆ ಬಹುಶಃ ಮುಂದಿನ ದಿನಗಳಲ್ಲಿ ಬಾರಿ ಕಷ್ಟ ಆಗುತ್ತೆ ಇಚ್ಛಿತಿಗೆ ಒಂದು ವಿಚಾರವನ್ನ ನಾನು ಹೋದ ಬಾರಿ ನೆನಪಿಗೆ ತಂದಿದ್ದೆ ಅಂತ ಅನ್ಕೊಂಡಿದ್ದೀನಿ ಬೆಂಗಳೂರಲ್ಲಿ ಬಂದಿರುವಂತ ಉತ್ತರ ಭಾರತದ ರಾಜ್ಯಗಳ ಹಿಂದಿ ಭಾಷಿಕರು ಹಿಂದಿ ರಾಜ್ಯ ಭಾಷಾ ಒಕ್ಕೂಟ ಅಂತ ಹೇಳಿ ಬೆಂಗಳೂರಲ್ಲಿ ಒಂದು ಸಂಘಟನೆಯನ್ನ ಕಟ್ತಾರೆ ಕಟ್ಬಿಟ್ಟು ಅಶೋಕ ಹೋಟೆಲ್ ಒಂದು ಸಭೆ ಮಾಡ್ತಾರೆ ಆ ಸಭೆಯಲ್ಲಿ ಒಂದೇ ನಿರ್ಣಯ ತಗೋತಾರೆ ಬೆಂಗಳೂರಲ್ಲಿ ಕನ್ನಡಿಗರು ಕೇವಲ ಇಪ್ಪತ್ತಾರರಿಂದ ಮೂವತ್ತು ಪರ್ಸೆಂಟು ಅದಕ್ಕಾಗಿ ಬೆಂಗಳೂರನ್ನ ಕೇಂದ್ರಾಡಳಿತ ಪ್ರದೇಶ ಅಂತ ಘೋಷಣೆ ಮಾಡಿಸ್ಬೇಕು ಅಂತ ಹೇಳಿ ರಾಷ್ಟ್ರಪತಿಗಳನ್ನ ಭೇಟಿ ಮಾಡುವಂತ ತೀರ್ಮಾನಕ್ಕೆ ಬರ್ತಾರೆ ಅನ್ನೋದಾದ್ರೆ ಏನಾಗಬೇಕು ಒಂದು ಬೆಂಗಳೂರು ಇಡೀ ಕರ್ನಾಟಕದ ಆರ್ಥಿಕ ನೀತಿಯನ್ನು ಒಂದು ಬೆಂಗಳೂರು ಸುಧಾರಿಸ್ತಾ ಇದೆ ಅಂತ ಬೆಂಗಳೂರು ನಾಳೆ ಕೇಂದ್ರಾಡಳಿತ ಪ್ರದೇಶವಾಗಿ ಘೋಷಣೆ ಆಗಬೇಕು ಏನು ಹಾಕಬೇಕು ಕರ್ನಾಟಕದ ಪರಿಸ್ಥಿತಿ ಹಾಗಾಗಿ ಕನ್ನಡಿಗರು ಜಾಗೃತರಾಗಬೇಕು ಎಚ್ಚೆತ್ಕೋಬೇಕು ಕರ್ನಾಟಕದ ಎಲ್ಲ ಸಾರ್ವಭೌಮತೆಯನ್ನ ಕನ್ನಡಿಗರೇ ಪಡ್ಕೊಳ್ಳುವಂಥದ್ದು ಆಗಬೇಕು ಇಲ್ಲಿ ಉದ್ಯಮ ಕಟ್ಟುವಂಥ ಶಕ್ತಿ ಕನ್ನಡಿಗರಿಗೆ ಬರಬೇಕು ಉದ್ಯೋಗ ಮಾಡುವಂಥ ಶಕ್ತಿಯು ಕನ್ನಡಿಗರಿಗೆ ಬರಬೇಕು ಕನ್ನಡವನ್ನು ವಿಜೃಂಭಿಸುವಂತ ಸಂಭ್ರಮಿಸುವಂತ ಕನ್ನಡದ ಸಾರ್ವಭೌಮತೆಯನ್ನು ಎತ್ತಿಡಿಯುವಂತ ಕೆಲಸವನ್ನು ಕನ್ನಡಿಗರೇ ಮಾಡಬೇಕು ಕನ್ನಡಿಗರು ಮಾಡಿದಲ್ಲಿ ಯಾರು ಮಾಡಕ್ಕೆ ಆಗೋದಿಲ್ಲ ಕನ್ನಡದ ಕೆಲಸವನ್ನ ಕನ್ನಡಿಗರೇ ಮಾಡಬೇಕು ಹಾಗಾಗಿ ಬಂಧುಗಳೇ ಇವತ್ತು ಈ ಒಂದು ಮೂರು ವಿಚಾರಗಳಲ್ಲಿ ನಾನು ಮಾತಾಡ್ಲಿಕ್ಕೆ ನಿಮ್ಮನ್ನೆಲ್ಲ ಕರೆದಂಥದ್ದು ಹಾಗಾಗಿ ಈ ವಿಚಾರಗಳನ್ನ ದಯವಿಟ್ಟು ಕರ್ನಾಟಕದ ಎಲ್ಲ ಜನರಿಗೆ ಕಲಿಸುವಂತ ಕೆಲಸವನ್ನ ಮಾಡಿ ಅಂತ ಹೇಳಿ ನಾನು ನಿಮ್ಮಲ್ಲಿ ವಿನಂತಿ ಮಾಡಿಕೊಡ್ತೀನಿ ನಮಸ್ಕಾರ ಹೌದು ಇದು ಈ ಕಾರ್ಯಕ್ರಮ ಫ್ರೀಡಂ ಪಾರ್ಕ್ ನಲ್ಲಿ ಫೆಬ್ರವರಿ ಎರಡನೇ ತಾರೀಕು ಆರಂಭ ಆದಂತ ಕಾರ್ಯಕ್ರಮ ರಾಜ್ಯದ ಎಲ್ಲ ಮೂವತ್ತೊಂದು ಜಿಲ್ಲೆಯಲ್ಲೂ ದೊಡ್ಡ ದೊಡ್ಡ ಬೀದಿ ಸಭೆಗಳು ಹಾಕ್ತವೆ ಸಾರ್ವಜನಿಕ ಸಭೆಗಳು ಹಾಕ್ತವೆ ಅಲ್ಲಿಯ ಜಿಲ್ಲಾ ಕಚೇರಿಗಳ ಮುಂದೆ ಪ್ರತಿಭಟನೆಗಳು ಹಾಕ್ತವೆ ಜಿಲ್ಲಾ ಅಧಿಕಾರಿಗಳಿಗೆ ಮನವಿ ಕೊಡುವಂತ ಆಗುತ್ತೆ ಮತ್ತೆ ಎಲ್ಲ ತಾಲೂಕು ಕೇಂದ್ರಗಳಿಗೆ ಈ ಚಳವಳಿಯನ್ನ ಜಿಲ್ಲಾ ಸಮಿತಿಯವರು ತಗೊಂಡು ಹೋಗುವಂತ ಅಲ್ಲಲ್ಲೇ ಸಮಿತಿಗಳು ನಿರ್ಮಾಣ ಆಗ್ತವೆ ಹಾಗಾಗಿ ಒಬ್ಬ ಸಾಮಾನ್ಯ ಕನ್ನಡಿಗರಿಗೂ ಈ ಚಳುವಳಿಯ ಅರಿವು ಮೂಡಿಸುವಂತ ಕೆಲಸ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ರಾಜ್ಯದ ಇಲ್ಲಿಂದ ಹಿಡಿದು ಬೆಂಗಳೂರಿಂದ ಹಿಡಿದು ಕಟ್ಟಕಡೆಯ ಬೀದರಿನ ಒಂದು ಹೋಬಳಿವರೆಗೂ ಈ ಚಳುವಳಿಯನ್ನು ತಗೊಂಡು ಹೋಗ್ಬೇಕು ಅನ್ನೋ ತೀರ್ಮಾನವನ್ನ ಮಾಡಿದ್ದೀವಿ ಒಂದು ವರ್ಷ ಪೂರ್ತಿ ಆ ವರ್ಷದ ಒಳಗಡೆ ಆ ಕಾಯ್ದೆಗಳು ಆಗಬೇಕು ಅನ್ನೋ ಉದ್ದೇಶ ಆಗಲಿಲ್ಲ ಅಂದ್ರೆ ಡಿಸೆಂಬರ್ ಇಪ್ಪತ್ತೇಳ ಕಾನೂನು ಹೆರು ಕೈಗೆತ್ಕೊಂಡು ಆ ಕೆಲಸ ಕರ್ನಾಟಕ ರಕ್ಷಣೆಕ್ಕೆ ಮಾಡಬೇಕಾಗುತ್ತೆ ಒತ್ತಾಯ ಅಂತಲ್ಲಾದ್ರೂ ಅಂದ್ಕೊಳ್ಳಿ ಇಲ್ಲ ಎಚ್ಚರಿಕೆ ಅಂತಲ್ಲಾದ್ರೂ ಅಂದ್ಕೊಳ್ಳಿ ಒಂದು ವರ್ಷದ ಒಳಗಡೆ ಒತ್ತಾಯ ಅಂತ ಅನ್ಕೊಳ್ಳಿ ಒಂದು ವರ್ಷ ದಾಟಿದ ಮೇಲೆ ಎಚ್ಚರಿಕೆ ಅಂತ ಅನ್ಕೊಳ್ಳಿ ಅಲ್ಲ ನೋಡೋಣ ನಾವು ಒಂದು ವರ್ಷ ಅಂತ ವರ್ಷ ವರ್ಷ ಅಂತ ಹೇಳ್ತಾ ಇದ್ದೀವಿ ಅದಕ್ಕೆ ನಮ್ಮ ಹೋರಾಟದ ಯಾವ ಇದು ಪಡ್ಕೊಳ್ಳುತ್ತೋ ಅದ್ರ ಮೇಲೆ ಸರ್ಕಾರ ಏನ್ ತೀರ್ಮಾನ ತಗೊಳ್ಳುತ್ತೋ ನೋಡಿಕೊಂಡು ನಮ್ಮ ಹೋರಾಟದ ದಾಟಿಯನ್ನು ಬದಲಾಯಿಸ್ಕೋತೀವಿ ಯಾವ ಹೋರಾಟದಲ್ಲಿ ಶಾಂತಿ ಮತ್ತು ಕ್ರಾಂತಿ ಅಂತ ಹೇಳ್ತಾರಲ್ಲ ಹಾಗಾಗಿ ದೊಡ್ಡನಿಗೆ ದಡ್ಡನಿಗೆ ದೊಣ್ಣೆ ಪೆಟ್ಟು ಜಾಣನಿಗೆ ಮಾತಿನ ಪೆಟ್ಟು ಅಂತಾರೆ ನೋಡ್ಕೊಳ್ಳೋಣ ಡಿಸೆಂಬರ್ ಇಪ್ಪತ್ತೇಳ ತರನೇ ಆದಾಗಲೇ ಕಾಯ್ದೆ ಆಗುತ್ತೆ ಅನ್ನೋದಾದ್ರೆ ಏನ್ ಮಾಡಕ್ಕೆ ಆಗುದಿಲ್ಲ ಸರಿ ವಿಷಯuna ಸರ್ಕಾರಕ್ಕೆ ಮುಕ್ತಿಸಿದಿರಲ್ಲ ಇದೆ ಮೊದಲ ಪತ್ರಿಕೆ ಗೊತ್ತಿಲ್ಲ ಇದು ಮೊದಲೇ ಪತ್ರಿಕೆ ಗುಷ್ಟಿ ನಾನು ಎರಡನೇ ತಾರೀಕು ಏನು ಪ್ರಿಂಟ್ ಪರತ್ನನಲ್ಲಿ ಣಡಿವಂತ ಪ್ರತಿತಿ ಬಟ್ ನಂತರ ಮುಖ್ಯಮಂತ್ರಿಗಳ ನಮ್ಮ ನಿಯೋಗ ಹೊಡಿಬೇಟಿ ಮಾಡುತ್ತಾರು ಉದ್ಯಮชีರ ಉದ್ಯಮರ ಉದ್ಯಮ ಆಗಬೇಕು ಅಂತ ಹೇಳಿದ್ರು ಕರ್ನಾಟಕದವರು ಅದಕ್ಕೆ ಯಾವ ಕೌಶಲ್ಯಗಳು ಏನಾದರೂ नीड ಬೇಕಂತೆ ಹೌದು ಸರ್ಕಾರಗಳು ಅದನು ಮಾಡಬೇಕಂತೆ ಯಾಕೆಂದ್ರೆ ಒಂದು ಉದ್ಯಮ ಕಟ್ಟಬೇಕಾದ್ರೆ ಇಲ್ಲಿ ಬ್ಯಾಂಕ್ಗಳ ಸಾಲ ಭಾರವಿದೆ ಕೊಡಬೇಕಾಗುತ್ತೆ ಒಂದು ಉದ್ಯಮ ಮಾಡ್ತೀನಿ ದರದಲ್ಲಿ ಸಾಲ ಕೊಡಬೇಕಾಗತ್ತೆ ಕರ್ನಾಟಕದಲ್ಲಿ ಜೊತೆಯಲ್ಲಿ ಒಂದು ಸಭೆಯನ್ನು ಮಾಡುವಂಥ ಕೆಲಸವನ್ನು ಸಹ ಮಾಡಬೇಕಾಗತ್ತೆ ಇವತ್ತು ನಾವು ನೋಡ್ತಾ ಇದೀವಿ ಐಟಿ ಬಿ ಟಿ ಬೆಂಗಳೂರಿಗೆ ಬಂದಾಗ ದೊಡ್ಡ ದೊಡ್ಡ ಉದ್ಯಮ ಕಟ್ಟಲಿಕ್ಕೆ ಬಂದಾಗ ಅವತ್ತು ಭಾರಿ ಕಡಿಮೆ ದರದಲ್ಲಿ ಭೂಮಿ ಕೊಟ್ಟರು ರಿಯಾಯಿತಿ ದರದಲ್ಲಿ ಭೂಮಿ ಕೊಟ್ಟರು ಅವ್ರಿಗೆ ಹತ್ತಾರು ವರ್ಷ ಟ್ಯಾಕ್ಸ್ ಫ್ರೀ ಕೊಟ್ಟರು ಇವತ್ತೊಬ್ಬೊಬ್ಬರು ನೂರ್ ನೂರು ಎಕರೆ ಇನ್ನೂರು ಎಕರೆ ಐನೂರು ಎಕರೆ ತಗೊಂಡವ್ರು ಇವತ್ತು ಅವ್ರು ಕೊಟ್ಟಿದ್ದ ಅವತ್ತು ಕೇವಲ ಎಲ್ಲೋ ಒಂದು ಲಕ್ಷ ಎರಡು ಲಕ್ಷ ಐವತ್ತು ಸಾವಿರಕ್ಕೆಲ್ಲ ಎಕರೆಗಟ್ಟಲೆ ಜಮೀನು ತಗೊಂಡ್ರು ಇವತ್ತು ಅದು ನೂರಾರು ಕೋಟಿ ಸಾವಿರಾರು ಕೋಟಿ ಇವತ್ತು ಒಡೀರ್ ಆಗಿದ್ದಾರೆ ಅವರು ಕನ್ನಡದ ಮಕ್ಕಳಿಗೆ ಕೆಲಸ ಕೊಡಿ ಅಂದ್ರೆ ನೀವು ಕೆಲಸ ಕೇಳಿದ್ರೆ ನಾವು ಬೇರೆ ಸ್ಟೇಟ್ಗೆ ಹೋಗ್ತೀವಿ ಅಂತ ಹೇಳ್ತಾರೆ ಇದು ಪರಿಸ್ಥಿತಿ ಅದೇ ಕೆಲಸವನ್ನು ಕನ್ನಡದ ಮಕ್ಕಳಿಗೆ ಮಾಡು ಕೊಡಿ ಕನ್ನಡ ಕರ್ನಾಟಕದ ಬ್ಯಾಂಕುಗಳಿಂದ ಕನ್ನಡದ ಮಕ್ಕಳಿಗೆ ಉದ್ಯಮ ಮಾಡುವಂತ ಮಕ್ಕಳಿಗೆ ಒಂದಷ್ಟು ಸಾಲ ಕೊಡಿ ಸರ್ಕಾರಗಳು ಆ ವಿಚಾರದಲ್ಲಿ ಒಂದಷ್ಟು ಅವರಿಗೆ ಶಕ್ತಿ ತುಂಬುವಂತ ಕೆಲಸ ಮಾಡ್ಬೇಕು ಈಗ ಐದು ಗ್ಯಾರಂಟಿ ಮಾಡಿದಿರಲ್ಲಪ್ಪ ಅದೆಲ್ಲ ಐದು ಗ್ಯಾರಂಟಿಗಳಲ್ಲ ಮಾಡಿ ಇಂಥ ಕೆಲಸ ಇದು ಶಾಶ್ವತವಾಗಿ ಅವರು ಸಾಧ್ಯ ಆಗತ್ತೆ ಐದು ಗ್ಯಾರಂಟಿ ಎಲ್ಲಿವರೆಗೂ ಕೊಡಕ್ ಸಾಧ್ಯ ಆಗತ್ತೆ ಈ ಕಡೆ ಹೆಚ್ಚು ಗಮನ ಕೊಡಬೇಕು ಸರ್ಕಾರಗಳು ಈಗ ಒಂದು ವರ್ಷ ಆದ್ಮೇಲೆ ಆದ್ರೆ ಸರಿ ಹೋಗ್ಲಿಲ್ಲ ಅಂತಂದ್ರೆ ನಿಮ್ಮ ಮುಂದಿನ ನಿಲುವುಗಳು ಇರುತ್ತೆ ಅದನ್ನೇ ಹೇಳಪ್ಪ ಒಂದು ವರ್ಷದ ಒಳಗಡೆನೆ ಅದು ಸರಿ ಆಗ್ಬೇಕು ಅನ್ನುವ ವಿಚಾರ ಹಾಗೆ ಹೋದ್ರೆ ಕ್ರಾಂತಿ ಸ್ವರೂಪದ ಹೋರಾಟಕ್ಕೆ ಮುಂದಾಗ್ತೀವಿ ಡಿಸೆಂಬರ್ ಇಪ್ಪತ್ತೇಳು ಆಯ್ತಲ್ಲ ನಾಮಪತ್ರದ ಹೋರಾಟ ಅದೇ ಮಾದರಿಯಲ್ಲಿ ಇಡೀ ಕರ್ನಾಟಕದಲ್ಲಿ ಜನ ಬೀದಿ ಕಲಿತಾರೆ ಸರಿ ಐ ಟಿಯಲ್ಲಿ ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು ಅಂತ ಒಂದು ಮೀಸಲಾತಿ ಕಾಯ್ದೆ ಹೊಡಿಸಬೇಕು ಅಂತ ಬಂತು ಅಲ್ಲಿ ಕಿರಣ್ ಮುಜುಂದಾರ್ ಅಂತವ್ರನ್ನೆಲ್ಲ ಅವರು ವಿರೋಧ ವ್ಯಕ್ತಪಡಿಸಿದ್ರು ಕನ್ನಡಿಗರಿಗೆ ಕೊಡಕ್ ಆಗುದಿಲ್ಲ ಉದ್ಯೋಗ ಇಲ್ಲಿ ಅಂತ ಸರ್ಕಾರಗಳು ಆ ವಿಷಯದಲ್ಲಿಯೇ ಗಟ್ಟಿ ನಿಲುವನ್ನ ತೆಗೆದುಕೊಂಡಿಲ್ಲ ಇನ್ನು ಈ ರೀತಿ ಪ್ರಾಡಕ್ಟ್ಗಳ ವಿಚಾರದಲ್ಲಿ ಗಟ್ಟಿ ನಿಲುವನ್ನು ತಗೊಳ್ತೇನೆ ಅಂತ ಅನ್ಸುತ್ತೆ ನೋಡಿ ಸರ್ಕಾರಗಳು ಸರ್ ಇವತ್ತು ನಾನು ಎರಡು ಮೂರು ಬಾರಿ ಮುಖ್ಯಮಂತ್ರಿಗಳ ಹತ್ರ ಭೇಟಿ ಮಾಡಿದಾಗ ಮುಖ್ಯಮಂತ್ರಿಗಳು ಹೇಳಿದ್ರು ಒಂದು ಸ್ವಲ್ಪ ನಾನು ಅದನ್ನ ಒಂದು ತೀರ್ಮಾನ ಮಾಡ್ತೀನಿ ಸಮಯ ಕೊಡ್ರಿ ಅವ್ರನ್ನೆಲ್ಲ ಒಂದು ಸಭೆ ಕರೀತಾ ಇದೀನಿ ಕರತು ಅವ್ರ ಜೊತೆಯಲ್ಲಿ ಒಂದಷ್ಟು ಮಾತಾಡ್ತೀವಿ ಅವರ ಮಧ್ಯದಲ್ಲಿ ನಾವು ನೂರು ಎಂಬತ್ತು ತೊಂಬತ್ತು ಅಂತ ಹೇಳಿ ಹೇಳುವಾಗ ಅವರ ಮಧ್ಯದಲ್ಲಿ ಏನಾದರೂ ಒಂದಷ್ಟು ರಿಯಾಯಿತಿ ಮಾಡಿಕೊಂಡು ಕೆಲಸ ಕೊಡಿ ಅಂತ ಕೇಳೋ ಕೆಲಸವನ್ನು ನಾವು ಮಾಡ್ಬೇಕಾಗುತ್ತೆ ಮಾಡ್ತೀವಿ ಆ ಎಲ್ಲಾ ಉದ್ಯಮಿಗಳನ್ನ ಕರೆದು ಒಂದು ಸಭೆ ಮಾಡ್ತೀನಿ ಸಭೆ ಆದ ನಂತರ ನಿಮ್ಮ ಹೋರಾಟ ಬೇಕಾದ್ರೆ ಮುಂದುವರಿಸುವಂತೆ ಸದ್ಯಕ್ಕೆ ಒಂದು ಸ್ವಲ್ಪ ಸುಮ್ಮನೆ ಅಂತ ಹೇಳಿದ್ರು ನಾನು ಮನೆನೂ ಹೋಗಿ ಭೇಟಿ ಮಾಡಿದೆ ಮನೆನೂ ಭೇಟಿ ಮಾಡಿದೆ ಹಾಗಾಗಿ ಮತ್ತೆ ಅದ ಆ ನಾನು ಎರಡನೇ ತಾರೀಕು ಬಿಡುವುದಿಲ್ಲ ಅದು ಒಂದು ಕಾಯ್ದೆ ಆಗುವವರೆಗೂ ಡಾಕ್ಟರ್ ಸರೋಜಿನಿ ಮಹಿಷಿ ವರ್ಗ ಇವತ್ತಿಗೆ ಅನುಗುಣವಾಗಿ ಜಾರಿ ತರುವವರೆಗೂ ಈ ಸರ್ಕಾರವನ್ನ ನೆಮ್ಮದಿಯಾಗಿ ಬಿಡೋದಿಲ್ಲ ಎರಡನೇ ಬಾರಿ ಎಕ್ಸಾಮ್ಸ್ ಆಗುತ್ತಿಲ್ಲ ಇಲ್ಲ ಅದಕ್ಕೂ ಮನೆಯಲ್ಲ ಒಂದು ಪ್ರತಿಭಟನೆ ಮಾಡಿ ಮಾಡಿ ಅವರ ಸರ್ಕಾರಕ್ಕೂ ಈ ಮುಖ್ಯಮಂತ್ರಿ ಹೇಳಿ ಕೊಟ್ಟಿದ್ದಾರೆ ನಾವು ಹಿಂದೆ ಒಂದು ಅವರಿಗೆ ಒಂದು ಕಾಲಾವಕಾಶ ಕೊಡಿಸ್ತು ಮತ್ತೆ ಮರುಪರೀಕ್ಷೆಗೆ ಪರೀಕ್ಷೆಗೆ ಅವಕಾಶವನ್ನ ಕೊಡಿಸಿದ್ದು ಆದರೂ ಅದು ಸರಿಯಾಗಿಲ್ಲ ಅಂತೇಳಿ ಮತ್ತೆ ಮನೆ ಒಂದು ಪ್ರತಿಭಟನೆ ಆಗಿದೆ ನಾವು ಸಹ ಅವ್ರಿಗೆ ಬೆಂಬಲಕ್ಕೆ ನಿಂತಿದ್ದೀವಿ ಅದನ್ನು ಮುಂದುವರಿಸ್ತೇವೆ ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು ಅಂತ ಹಿಂದೆ ಹೋರಾಟ ಅಂದ್ರೆ ಮಾಡಿ ಸೊ ಸರ್ಕಾರಕ್ಕೆ ಮನವಿ ಅಂತ ಸರ್ಕಾರಗಳಿಗೂ ಮನವಿ ಆ ವಿಚಾರದಲ್ಲಿ ಬ್ಯಾಂಕಿಂಗ್ ವಿಚಾರಗಳಲ್ಲಂತೂ ಬಂದಂತ ಎಲ್ಲ ಸರ್ಕಾರಗಳಿಗೂ ಮನವಿ ಕೊಟ್ಟಿದ್ದೀವಿ ಹಾಗೆ ಈಗಲೂ ಸಹ ಆ ಮನವಿ ಕೊಟ್ಟು ಸುಮ್ಮನೆ ಕೂಡೋದಲ್ಲ ಅದು ಒಂದು ಕಾಯ್ದೆ ರೂಪಕ್ಕೆ ಬರೋವರೆಗೂ ಈಗ ನಾವೇನು ಮೂರು ವಿಚಾರಗಳನ್ನ ಇಟ್ಕೊಂಡು ಹೊರಟಿದ್ದೀವಿ ಅದು ಒಂದು ಕಾಯ್ದೆ ರೂಪಕ್ಕೆ ಬರೋವರೆಗೂ ಬಿಡೋದಿಲ್ಲ ಹೋರಾಟದಿಂದ ಎಲ್ಲಿ ಹೋಗುವ ಪ್ರಶ್ನೆ ಇಲ್ಲ ಸುಮಾರು ದೂರು ಪ್ರಶ್ನೆ ಸರಿ ಉದ್ಯಮಿಗಳು ಸರ್ಕಾರದ ಮೇಲೆ ಒತ್ತಡ ಹಾಕಿದ್ರೆ ಈಗ ಏನ್ ಕಿರಣ್ ಐ ಟಿ ಉದ್ಯೋಗಿಗಳ ವಿಚಾರವಾಗಿ ಈ ರೀತಿಯಲ್ಲಿ ಈಗ ಏನು ಉದ್ಯಮಿಗಳು ಸರ್ಕಾರದ ಮೇಲೆ ಒತ್ತಡ ಅಲ್ಲ ಉದ್ಯಮಿಗಳು ಎಷ್ಟು ಪರ್ಸೆಂಟ್ ಉದ್ಯಮ ಮಾಡ್ತಾರೆ ಕರ್ನಾಟಕದಲ್ಲಾಗ್ಲಿ ಭಾರತದಲ್ಲಾಗ್ಲಿ ಅವರು ಲೆಕ್ಕಾಚಾರ ಹಾಕಬೇಕಲ್ಲ ಒಬ್ಬ ಸಾಮಾನ್ಯ ಜನ ಅವ್ರು ಬಂದು ಮತಗಟ್ಟೆ ಬಂದು ಹೋಟ್ ಹಾಕ್ತಾರೆ ಅನ್ನೋ ಪ್ರಶ್ನೆ ತಿಳ್ಕೊಡಿ ಅವರು ಓಟ್ ಹಾಕೋರು ಯಾರು ಶ್ರೀಸಾಮಾನ್ಯರು ಒಂದು ವೋಟ್ ಹಾಕೋರು ಅವ್ರಿಗೆ ಅದು ಹರಿವಿದೆ ಅಂತ ಅನ್ಕೊಂಡಿದೀವಿ ಆಳುವಂತ ಸರ್ಕಾರಗಳಿಗೆ ಪಕ್ಷ ಹಾಗಾಗಿ ಆ ತರದ್ದು ಆಗಲ್ಲ ಅಂತ ಕರ್ನಾಟಕದಲ್ಲಿ ಸಾರ್ವಭೌಮ ಅಂತ ಹೇಳಿದ್ರಿ ಸೊ ಉತ್ತರ ಭಾರತದವರಿಗೆ ಬಂದು ಅವಕಾಶವನ್ನ ವ್ಯಾಪಾರವನ್ನ ಮಾಡೋದಕ್ಕೆ ನಾವು ಕನ್ನಡಿಗರೇ ಅವಕಾಶ ಮಾಡಿಕೊಟ್ರಾ ಅಂತ ಅವತ್ತು ಬ್ರಿಟಿಷರು ಅವಕಾಶ ಮಾಡಿಕೊಟ್ಟ ನಾವೇ ಅಲ್ವಾ ಹಾಗಾಗಿ ಈಗಲೂ ಅವಕಾಶ ಮಾಡಿಕೊಟ್ಟವ್ರು ನಾವೇ ಆಗಿದ್ದೀವಿ ಅವತ್ತು ಬ್ರಿಟಿಷ್ ನಾವು ತೊಲಗ್ಬೇಕು ಅಂತೇಳಿ ಹೋರಾಟ ಮಾಡಿದ್ರು ನಾವೇ ಆಗಿದ್ದು ಅಲ್ವಾ ಈಗ ಇವರು ತೊಲಗ್ಬೇಕು ಅಂತ ಹೋರಾಟ ಮಾಡೋರು ನಾವೇ ಹಾಕಿದ್ದೀವಿ ಏನು ಮಾಡುತ್ತೆ ಸರಿ ಕರ್ನಾಟಕ ಅರ್ಶಿಣ ವೈದ್ಯಕ್ಕೆ ಒಂದೇ ಇದು ಮಾಡುತ್ತಾ ಅಥವಾ ಇಡೀ ಎಲ್ಲ ಕರ್ನಾಟಕದ ಎಲ್ಲ ಸಂಘಟನೆಗಳಿಗೆ ಕರೆಕ್ ಕೊಡ್ತೀವಿ ಎಲ್ಲರಿಗೂ ಕರೆಕ್ಟ್ ஏற்படுற போல <laughs> gördüğünüz şey şu